SSLC ಆಗಿ ಮುನ್ಸಿಪಲ್ ಹೈಸ್ಕೂಲ್ ನಾವು ಓದುವಾಗ ಇದೇ ಸ್ಕೂಲಲ್ಲಿ ಹೋಗಿ ಅಲ್ಲಿಗೆ ಹೋಗಿದ್ದು ನಾವು. ನಮ್ಮ ಮಕ್ಕಳೆಲ್ಲ ಇಲ್ಲೇ ಓದಿರೋದು. ಮೇಡಮ್ಮು ಪ್ರತಿಯೊಬ್ಬರ ಹೆಸರು ಹೇಳ್ತಾರೆ ನಮ್ಮ ಮಕ್ಕಳ ಹೆಸರು. ತುಂಬಾ ಒಳ್ಳೆಯವರು. ಇನ್ನೊಂದೇನಂದ್ರೆ ಅವ್ರ ಮನೆಯವ್ರು ನಾವು ಅಣ್ಣನೋ ತಮ್ಮನೋ ಅಷ್ಟು ಪ್ರೀತಿಯಾಗಿ ಮಾತಾಡ್ತಾರೆ. ಎಲ್ಲನ್ನ ಸಿಕ್ಲಿ, ಮಕ್ಕಳು ಚೆನ್ನಾಗಿದ್ದಾರ, ನೀವು ಚೆನ್ನಾಗಿದ್ದೀರಾ, ಆರೋಗ್ಯ ಚೆನ್ನಾಗಿದೆ ಅಂತ ಕೇಳ್ತಾರೆ. ಅದನ್ನ ನಮಗೆ ಬಹಳ ಸಂತೋಷ, ನಮ್ಗೆ ದುಃಖ ಆಗ್ತಾ ಇದೆ. ಯಾಕಂದ್ರೆ ನಮ್ಮೂರಲ್ಲಿ ಮೇಡಮ್ನವರು 23 ವರ್ಷದಿಂದ ಮಕ್ಕಳಿಗೆ ಪಾಠ ಮಾಡಿದ್ದಾರೆ. ಪೇರೆಂಟ್ಸ್ ಎಲ್ಲ ಮೇಡಮ್ ಅಂದ್ರೆ ಬಹಳ ಪ್ರೀತಿ ಪ್ರತಿಯೊಬ್ಬರಿಗೂ, ನಮ್ಮವ್ರು ನಿಮ್ಮವ್ರಲ್ಲ, ಪ್ರತಿಯೊಬ್ಬರು ಬೇರೆಯವರು ಆಗ್ಲಿ ನಮ್ಮ ಮುಸ್ಲಿಮ್ಸ್ ಆಗ್ಲಿ ಎಲ್ಲರೂ ಊರಿನವ್ರಿಗೆಲ್ಲ ಮೇಡಮ್ನವರು ಬಹಳ ತುಂಬಾ ಒಳ್ಳೆಯವರು. ನಂದು 69ರಲ್ಲಿ SLC ಆಯಿತು. ಆವಾಗಿಂದ ನಾನು ಮಾಸ್ಟ್ರಾಗಿ AM ಅಲ್ಲಿ ಇದ್ದೆ, ಅಲ್ಲಿ ಕೆಲಸ ಮಾಡಿದೆ. ಈಗ ನಮ್ಮ ಸಿರಾಜ್ ಸರ್ ನಮ್ಮ ಸ್ಕೂಲಲ್ಲಿ ಇದ್ದಾರೆ, ಸರ್ಗೆಲ್ಲ ಗೊತ್ತು. 15 ವರ್ಷದಿಂದ government PU college high school ಸೆಕ್ಷನಲ್ಲಿ ಸೋಷಿಯಲ್ ವರ್ಕ್ ಮಾಡಿಕೊಂಡು ಈಗಲೂ ಇದ್ದೀನಿ 15 ವರ್ಷದಿಂದ. ನಮ್ಮ ಫೈಜಲ್ ಸರ್ ಗೊತ್ತು, ನಮ್ಮ ಸಾರ್ ಗೊತ್ತು, ಸಿರಾಜ್ ಸಾರು ನಿಮಗೆಲ್ಲ ಗೊತ್ತು. ಓನರ್ ಅಲ್ಲ, ಪ್ರಿನ್ಸಿಪಲ್ ಅಂತ ಇರಲಿ, ನಂಗೆ ಸಂತೋಷ. ಮಕ್ಕಳಿಗೆ ಸಹಾಯ ಮಾಡಿಕೊಂಡು, ಟೀಚರ್ ಸಹಾಯ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ದೀನಿ. ಸ್ಕೂಲ್ ಇಷ್ಟಪಟ್ಟವ್ರು ಏನು ಹೇಳ್ತಾರೆ ಅಂದರೆ, ನೀವು ಸಾಯೋವರೆಗೂ ಸ್ಕೂಲಲ್ಲಿ ಇರಬೇಕು ಅಂತ. ನನಗೆ ಬಹಳ ಸಂತೋಷ ಸರ್. ಎಜುಕೇಷನ್ ಅಂದರೆ ನನಗೆ ಬಹಳ ಪ್ರೀತಿ. ಅದ್ರ ಮೇಲೆ ಯಾವ ಫಂಕ್ಷನ್ ಆಗಲಿ ನನ್ಗೆ ಕರೀತಾರೆ. ನಮ್ಮ ಆಸಿಫ್ ಅವರು ಇದ್ರು ನಮ್ಮ ಜೊತೆಯಲ್ಲಿ, ಏನೇ ಆಗಲಿ ಯಾರನ್ನಾಗಲಿ ನಮ್ಗೆ ಗೊತ್ತಿರೋರೆಲ್ಲ ಇದಾಗ್ತಾನೆ ಬರಬೇಕು ಅಂತ. ಅದಕ್ಕೆ ನಾನು ಒಂದು ಮಾತು ನಮ್ಮ ಪೇರೆಂಟ್ಸ್ ಹೇಳ್ತೀನಿ, ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳಿಗೆ ಕಲಿಸಬೇಕು, ಮೇನ್ ಇರೋದೇ ಅದು. ಪ್ರೈವೇಟ್ ಸ್ಕೂಲ್ಗೆ ಹೋದ್ರೆ ಬೇಕಾದಷ್ಟು ಖರ್ಚು ಬರುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ಬಟ್ಟೆ, ಬುಕ್ಸು, ಸೈಕಲು, ಊಟ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಗೌರ್ಮೆಂಟಿಂದ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಎಲ್ಲರೂ ಪ್ರತಿಯೊಬ್ಬರು ಊರ್ನವರಾಗ್ಲಿ ಬೇರೆ ಕಡೆಯವರಾಗ್ಲಿ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಮಕ್ಕಳಿಗೆ ಕಲಿಸ್ಬೇಕು. ನಾವೆಲ್ಲ ಓದಿ ಟೀಚರ್ಸ್ ಆಗ್ಲಿಲ್ವಾ? ಗೌರ್ಮೆಂಟ್ ಸ್ಕೂಲ್ ಕಲಿಸ್ಬೇಕು. मैं आप तमाम से रिक्वेस्ट करूं, हमारी स्कूल जो है, हमारी हो कौन सी भी हो, गवर्नमेंट स्कूल में पढ़ाना बच्चों को। अब देखो मैडम को कहते हैं भी खाली हमें स्टाफ वाले आते हैं 8-10 आदमी, ಸುಮಾರು ಒಂದು 10 ಜನ ಬರ್ತಾ ಇದ್ವಿ, ಅವ್ರಿಗೆ ಇದು ಮಾಡ್ತಾ ಇದ್ವಿ. ಊರೆಲ್ಲ ಇದೆ, ಊರೆಲ್ಲ ಬಂದಿದ್ದಾರೆ ಮೇಡಮ್ ನೋಡಕ್ಕೆ. ತಾಲೂಕ್ನವರೆಲ್ಲ ಆಫೀಸರ್ಸ್ ಬಂದಿದ್ದಾರೆ. ಫಸ್ಟು ಊರ್ನವರು, ಅವ್ರು ಎಷ್ಟು ಕೆಲಸ ಮಾಡಿರ್ಬೋದು ಊರ್ ಮಕ್ಕಳಿಗೆ. ಪ್ರತಿಯೊಬ್ಬರು ಅವ್ರ ಮೇಲೆ ಪ್ರೀತಿಯಿಂದ ಬಂದಿರೋರು, ಏನಾನ ಗಿಫ್ಟ್ ತಂದಿದ್ದಾರೆ, ಅಷ್ಟು ಪ್ರೀತಿಯಾಗಿದ್ರು. ನನಗೆ ಬಹಳ ದುಃಖ ಆಗ್ತಾ ಇದೆ. ಯಾಕಂದ್ರೆ 23 ವರ್ಷದಿಂದ ನಮ್ಮೂರಲ್ಲಿದ್ರು, ತುಂಬಾ ಒಳ್ಳೆ ಪಾಠ ಮಾಡ್ತಾ ಇದ್ರು. ಬರ್ತಾ ಇರೋರಿಗೆಲ್ಲ ಮನೆಗೆ ಹೋಗಿ ಕರ್ಕೊಂಡು ಬರ್ತಾ ಇದ್ರು. ಉರ್ದು ಟೀಚರ್ಸು, ನಮ್ಮ ಕನ್ನಡ ಮೇಡಮ್ ಎಲ್ಲರೂ ಸೇರಿ ಊರಿಗೆ ಹೋಗೋಣ, ನನಗೂ ಕರೀತಾ ಇದ್ರು, ಬಾಪ ಇದಾತವ್ರೆ ಬನ್ನಿ, ನಿಮ್ಮ ಮಕ್ಕಳು ಬರ್ತಾ ಇಲ್ಲ, ಹೋಗಿ ಕರೆಯೋಣ ಅಂದ್ರು. ಅಂತ ಒಳ್ಳೆಯವರು. ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ನಮ್ಮ ಅಸೋಸಿಯೇಷನ್ ಅವರು, ನಮ್ಮ ಆಫೀಸರ್ಸ್ ಎಲ್ಲ ಇದ್ದಾರೆ, ಇಲ್ಲೂ ಮಾತಾಡೋರು ಇದ್ದಾರೆ. ನನಗೆ ಒಂದು 2 ನಿಮಿಷ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ.